ಪ್ರಧಾನಿ ಮೋದಿಯವರಿಗೆ ಉಜ್ಜಿನಿ ಶ್ರೀಗಳಿಂದ ಅಭಿನಂದನೆ ಶುಭಾಶೀರ್ವಾದ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಶ್ರೀ ಕ್ಷೇತ್ರ ಉಜ್ಜಿನಿ ಶ್ರೀ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಸ್ವಾಮೀಜಿಯವರು ಸತತ ಮೂರನೇ ಬಾರಿಗೆ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗ್ತಾ ಇರುವ ನರೇಂದ್ರ ಮೋದಿಜಿಯವರಿಗೆ ಅಭಿನಂದಿಸಿ ಶುಭವನ್ನು ಹಾರೈಸಿದ್ದಾರೆ. ಈ ಕುರಿತು ಜಗದ್ಗುರುಗಳು ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದ್ದಾರೆ. ಸನಾತನ ರಾಷ್ಟ್ರವಾಗಿರುವ ಭಾರತ ಸಾವಿರಾರು ವರ್ಷಗಳ ಹಾಗೂ ಯುಗ ಯುಗ ಇತಿಹಾಸವನ್ನು ಹೊಂದಿದೆ. ದೇಶದಲ್ಲಿರುವ ಹಲವು ಮತ, ಜಾತಿ, ಧರ್ಮ, ಜನಾಂಗಗಳ ನಡುವೆಯೂ ವಿವಿಧತೆಯಲ್ಲಿ ಏಕತೆ ಹಾಗೂ ಅನೇಕತೆಯಲ್ಲಿ ಏಕತೆ ಕಂಡ ರಾಷ್ಟ್ರ ನಮ್ಮದಾಗಿದೆ. ಬಹು ಆರಾಧನಾ ಮತ್ತು ಸಂಸ್ಕೃತಿಯನ್ನು ಹೊಂದಿರುವ ದೇಶದ ಆಡಳಿತ ಚುಕ್ಕಾಣಿಯನ್ನು ಸತತ ಮೂರನೇ ಅವಧಿಗೆ ನರೇಂದ್ರ ಮೋದಿಯವರು ವಹಿಸಿಕೊಳ್ತಾ ಇರುವುದು ಅತಿ ದೊಡ್ಡ ದಾಖಲೆಯಾಗಿದೆ ಹಾಗೂ ಸಂತಸದ ಸಂಗತಿಯಾಗಿದೆ ಎಂದರು. ದೇಶದ ಅಭಿವೃದ್ಧಿಯಲ್ಲಿ ತಮ್ಮದೇ ಆದ ಕನಸುಗಳನ್ನು ಹೊಂದಿರುವ ಮೋದಿಯವರ ದೇಶದ ಹಿತ ಕಾಯುವ ಜನಹಿತ ಕಾಯಕ ಅಭಿಷ್ಟಗಳು ಮೂರನೇ ಅವಧಿಯಲ್ಲೂ ಕೂಡ ಎಲ್ಲವೂ ಸಾಕಾರಗೊಳ್ಳಲಿ. ಅವರ ಆಡಳಿತಕ್ಕೆ ಭಗವಂತ ಜಂಘಾಬಲ, ಆತ್ಮಬಲ, ಮನೋಬಲವನ್ನು ಕರುಣಿಸಲಿ. ಅವರ ಅಧಿಕಾರದ ಅಧಿಕಾರದ ಅವಧಿಯಲ್ಲಿ ಭಗವಂತ ಸದಾ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಶುಭವನ್ನು ಹಾರೈಸಿದರು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS, Kudligi.
ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ಭಾರತ ರಾಷ್ಟ್ರದಲ್ಲಿ ದಾಖಲೆಯ ಮೂರನೆಯ ಬಾರಿಗೆ ಪ್ರಧಾನಿಯಾಗುತ್ತಿರುವ ಶ್ರೀಯುತ ಮಾನ್ಯ ನರೇಂದ್ರ ಮೋದಿಯವರಿಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳು. ಈ ದೇಶ ಸನಾತನವಾದ ಸಾವಿರಾರು ವರ್ಷಗಳ ಯುಗ ಯುಗಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ರಾಷ್ಟ್ರ. ಹಲವು ಮತ, ಧರ್ಮ, ಜಾತಿ, ಜನಾಂಗಗಳು ಇವೆಲ್ಲವುಗಳ ಮಧ್ಯೆ ವಿವಿಧತೆಯಲ್ಲಿ ಏಕತೆಯನ್ನು, ಅನೇಕತೆಯಲ್ಲಿ ಐಕ್ಯತೆಯನ್ನು ಕಾಣುವಂತಹ ಭ್ರಾತೃತ್ವದ ರಾಷ್ಟ್ರ ಭಾರತ. ಇಂತಹ ಬಹುವಿಧ ಆರಾಧನೆಯ ಬಹು ಸಂಸ್ಕೃತಿಯ ದೇಶದಲ್ಲಿ ಆಡಳಿತದ ಚುಕ್ಕಾಣಿಯನ್ನು ಮೂರನೆಯ ಅವಧಿಗೆ ಹಿಡಿಯುತ್ತಿರುವುದು ಅತಿ ದೊಡ್ಡ ದಾಖಲೆಯ ಸಂಗತಿ. ನರೇಂದ್ರ ಮೋದಿಯವರಿಗೆ ತಮ್ಮದೇ ಆದ ಅನೇಕ ಕನಸುಗಳಿದ್ದಾವೆ. ಆ ಎಲ್ಲ ಕನಸುಗಳು ಈ ಮೂರನೆಯ ಅವಧಿಯಲ್ಲಿ ಸಾಕಾರಗೊಳ್ಳಲಿ. ಅದಕ್ಕೆ ಬೇಕಾದಂತಹ ಎಲ್ಲ ಜಂಗಾಬಲವನ್ನು, ಆತ್ಮಬಲವನ್ನು, ಮನೋಬಲವನ್ನು ಆ ಭಗವಂತ ಅವರಿಗೆ ನೀಡಲಿ. ಆಯುಷ್ಯ ಆರೋಗ್ಯ ಭಾಗ್ಯ ಅವರಿಗೆ ಪ್ರಾಪ್ತಿಯಾಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನು ಜಗದ್ಗುರು ಪಂಚಾಚಾರ್ಯರು ಅನುಗ್ರಹಿಸಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನು ಈ ಸಂದರ್ಭದಲ್ಲಿ ನಾವು ಅವರಿಗೆ ಅಭಿನಂದನೆಗಳನ್ನು, ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ.